ಸ್ನೇಹಿತರೆ, ಇವತ್ತು ನಟ ದರ್ಶನ್ಗೆ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿದ ಬೆನ್ನಲ್ಲೇ darshan ಮತ್ತು pavitra gowdaರನ್ನು ಅರೆಸ್ಟ್ ಮಾಡಲಾಗಿದೆ. ಇನ್ನು ಅರೆಸ್ಟ್ನ ವೇಳೆ ನಟ darshan ರವರು ಏನೆಲ್ಲ ಹೈ ಡ್ರಾಮಾ ಮಾಡಿದ್ದಾರೆ ಗೊತ್ತಾ? ನಟ darshan ರವರು ಪೊಲೀಸರನ್ನೇ ಆಟಾಡಿಸಿಬಿಟ್ಟಿದ್ದಾರೆ. darshan ರವರು ಅರೆಸ್ಟ್ ಆಗುತ್ತಿದ್ದಂತೆಯೇ ಅವರ ಕಿಡಿಗೇಡಿ ಅಭಿಮಾನಿಗಳು ಮಾಡಿರೋ ಕೆಲಸಕ್ಕೆ ಪೊಲೀಸರೇ ಶಾಕ್ ಆಗಿದ್ದಾರೆ. ಮತ್ತೊಂದೆಡೆ pavitra gowda ಕೂಡ ಮೇಕಪ್ ಹಾಕಿಕೊಂಡು ಜೈಲ್ ಸೇರಿದ್ದಾರೆ. ಅವರು ಕೂಡ ಅರೆಸ್ಟ್ ಆಗೋ ವೇಳೆ ಸಿಕ್ಕಾಪಟ್ಟೆ ಡ್ರಾಮಾ ಮಾಡಿದ್ದಾರೆ. ಇದರ ಬೆನ್ನಲ್ಲೇ renukaswamy ಪತ್ನಿ ಕೂಡ ಮಾಧ್ಯಮಕ್ಕೆ ಶಾಕಿಂಗ್ ಹೇಳಿಕೆಯನ್ನ ನೀಡಿದ್ದಾರೆ. ಕಣ್ಣೀರು ಹಾಕುತ್ತಾ ಹೇಳಿದ್ದೇನು ಅಂತ ನೋಡುವ ಮುನ್ನ pavitra gowda ಸಹವಾಸ ಮಾಡಿ darshan ರವರು ತನ್ನ ಕೆರಿಯರ್ ಅನ್ನೇ ಹಾಳು ಮಾಡ್ಕೊಂಡ್ರು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ darshan ಮತ್ತು pavitra gowda ಇವರಿಬ್ಬರಲ್ಲಿ ಯಾರಿಗೆ ಅತಿ ಹೆಚ್ಚು ಶಿಕ್ಷೆ ಆಗಬೇಕು ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇವತ್ತು ಬೆಳಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪು ಬರುತ್ತಿದ್ದಂತೆಯೇ ಪೊಲೀಸರು ಸೀದಾ pavitra gowdaರ ಮನೆಗೆ ಹೋಗ್ತಾರೆ. pavitra gowda full makeup ಹಾಕೊಂಡು ರೆಡಿಯಾಗಿ ಬರುವ ವೇಳೆ ವಿಡಿಯೋ ತೆಗಿತಿರೋ ರಿಪೋರ್ಟರ್ನ ಮೇಲೆ ಉರಿದು ಬಿದ್ದಿದ್ದಾರೆ. ಇನ್ನು ಜೀಪ್ನಲ್ಲಿ ಕಣ್ಣೀರು ಹಾಕುತ್ತಾ ಠಾಣೆಗೆ pavitra gowda ಬರುತ್ತಾರೆ. ಆದ್ರೆ ಇದರ ಬೆನ್ನಲ್ಲೇ darshan ರವರು ಇಂದು ಬೆಳಗ್ಗಿನಿಂದ ಕಾಣಿಸಿಕೊಂಡಿರೋದಿಲ್ಲ. ಇನ್ನು ನಟ darshan ರವರು ಸ್ಟೇಷನ್ಗೆ ಬರುತ್ತಿದ್ದಂತೆಯೇ ಕೆಲವು ಕಿಡಿಗೇಡಿ ಅಭಿಮಾನಿಗಳು ಸ್ಟೇಷನ್ನ ಮುಂದೆ ಕೂಡ dboss dboss ಅಂತ ಘೋಷಣೆಯನ್ನ ಕೂಗಿದ್ದಾರೆ. ಇದು ಡಿ ಬಾಸ್ಗೆ ಮತ್ತು ಅವರ ತಮ್ಮನಿಗೆ ತೀವ್ರ ಮುಜುಗರವನ್ನ ಉಂಟು ಮಾಡಿತು. darshan ಕಾರ್ನ ನೈಸ್ ರೋಡ್ ಟೋಲ್ನಲ್ಲಿ ಜೀಪ್ ತಡೆದಿದ್ದ ಪೊಲೀಸರು ಇನ್ನು ಸಿನಿಮಾ ಸ್ಟೈಲ್ನಲ್ಲಿ ಜೀಪ್ ಇಳಿದುಕೊಂಡು ಕಾರ್ ಹತ್ಕೊಂಡ್ರು dboss. ಈ ಒಂದು ವೈಟ್ ಇನೋವಾ ಕಾರ್ಗೆ ಶಿಫ್ಟ್ ಆಗಿದ್ದಾರೆ dboss. ಆಮೇಲೆ ಏನಾಯ್ತು ಅಂತಂದ್ರೆ ಇನ್ಸ್ಪೆಕ್ಟರ್ಗೆ ಮಾಹಿತಿ ಲಭ್ಯವಾಗುತ್ತೆ, ಈ ಜೀಪ್ನಿಂದ ಕಾರ್ಗೆ ಕಣ್ತಪ್ಸೋಕೆ ಅಂತಾನೆ ಹೋಗಿದ್ದಾರೆ, ಚೇಂಜ್ ಮಾಡಿದ್ದಾರೆ ಅಂತ. ಆಗ darshan ರವರು ಬ್ಯಾಕ್ ಡೋರ್ನಿಂದ ವೈಟ್ ಇನೋವಾ ಕಾರ್ನಿಂದ ಮನೆಯೊಳಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಎಲ್ಲ ವಿಡಿಯೋ ಕವರೇಜ್ ಕೂಡ ಇದ್ರ ಬಗ್ಗೆ ಸಿಕ್ಕಿದೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ಗೆ ನಾಲ್ಕು ಆರೋಪಿಗಳನ್ನ ಕರೆತರಲಾಗುತ್ತೆ. ಅಲ್ಲಿ ಡಾಕ್ಟರ್ಸ್ ಬಂದು ಮೆಡಿಕಲ್ ಚೆಕಪ್ನ ಮಾಡ್ತಾ ಇರ್ತಾರೆ. ಇದ್ರ ಬೆನ್ನಲ್ಲೇ ಬೆಂಗಳೂರಿನ ದಿಕ್ಕು ದಿಕ್ಕಿನಲ್ಲಿ ಪೊಲೀಸರು ಸರ್ಪಗಾವಲಿತ್ತು. ಸರ್ಪಗಾವಲಿನ ನಡುವೆ ಕೂಡ ಕಣ್ತಪ್ಪಿಸಿ ಓಡಾಡಿದ್ದ ದಾಸ. Electronic City toll, Mysuru express toll, NICE toll ಎಲ್ಲಾ ಟೋಲ್ಗಳಲ್ಲಿ ಪೊಲೀಸ್ ಅಲರ್ಟ್ ಆಗಿರ್ತಾರೆ. ಇನ್ನು ಜೀಪ್ನಿಂದ ಕಾರ್ಗೆ ಚೇಂಜ್ ಆಗಿರುವಂತಹ darshan ಅವರ ಬೆನ್ ಹತ್ತಿ ಪೊಲೀಸರು ಹೋಗ್ತಾರೆ. ಆಗ ವಿಜಯಲಕ್ಷ್ಮಿರವರ ಫ್ಲಾಟ್ ಏನಿದೆ ಅದು ಹೊಸಕೆರೆಹಳ್ಳಿ ಪ್ರೆಸ್ಟೀಜ್ ಸೌತ್ ರಿಡ್ಜ್ ಅಪಾರ್ಟ್ಮೆಂಟ್ನಲ್ಲಿ. ಆ ಒಂದು ಜೀಪ್ನಿಂದ ಫ್ರಂಟ್ ಡೋರ್ ಅಲ್ಲಿ ಬರುವಂತ ಜೀಪ್ನಿಂದ ಯಾರು ಕೂಡ ಇಳಿಯೋದಿಲ್ಲ, darshan ಅದರಲ್ಲಿ ಇರೋದಿಲ್ಲ. ಬಟ್ ಬ್ಯಾಕ್ ಗೇಟ್ನಲ್ಲಿ darshan ರವರು ಇನೋವಾ ಕಾರ್ನಿಂದ ಇಳಿದು ಮನೆಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಇಬ್ಬರು ಪೊಲೀಸರ ನೇತೃತ್ವದಲ್ಲಿ darshan ರವರು ಅರೆಸ್ಟ್ ಆಗ್ತಾರೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸುಪ್ರೀಂ ಕೋರ್ಟ್ನ ಇವತ್ತಿನ ತೀರ್ಪು ಅತ್ಯಂತ ಮಹತ್ವವಾಗಿದೆ. ಇನ್ನು ಹೈಕೋರ್ಟ್ನ ತರಾಟೆಗೆ ತೆಗೆದುಕೊಂಡಿತ್ತು ಸುಪ್ರೀಂ ಕೋರ್ಟ್. ಯಾಕಂದ್ರೆ ಜೈಲಿನ ವ್ಯವಸ್ಥೆ ಬಗ್ಗೆ ಎಲ್ಲದರ ಬಗ್ಗೆ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಮಾಡಿತ್ತು ಮತ್ತು ತರಾಟೆಗೆ ತೆಗೆದುಕೊಂಡಿತ್ತು. ಕಾನೂನಿಗೆ ಎಲ್ಲರೂ ಒಂದೇ ಅಂತ ಸುಪ್ರೀಂ ಕೋರ್ಟ್ ಒತ್ತಿ ಒತ್ತಿ ಹೇಳಿದೆ. renukaswamy ಪ್ರಕರಣಕ್ಕೆ ಸೇರಿದಂತೆ darshan, pavitra gowda ಮತ್ತು ಎಲ್ಲರೂ ಹದಿನೇಳು ಆರೋಪಿಗಳನ್ನ ಬಂಧನಕ್ಕೆ ಹೇಳಿರುತ್ತೆ ಮುಂಚೆ. ಆಗ ಸ್ಟೆಪ್ ಬೈ ಸ್ಟೆಪ್ ಕಾನೂನಿನ ಪ್ರಕ್ರಿಯೆಗಳು ನಡೆಯುತ್ತೆ. ಒಬ್ಬೊಬ್ಬರೇ ಜಾಮೀನು ತೆಗೆದುಕೊಂಡು ಆಚೆ ಬಂದಿರ್ತಾರೆ. darshan ರವರು ಕೂಡ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಬ್ಯಾಕ್ ಪೇನ್ ಸರ್ಜರಿ ಮಾಡಿಸ್ಕೋಬೇಕು ಅಂತ ಹೇಳಿ ಬೇಲ್ ಅನ್ನ ಪಡೆದಿರ್ತಾರೆ ಹೈಕೋರ್ಟ್ನಿಂದ. ಹೈಕೋರ್ಟ್ ರೆಗ್ಯುಲರ್ ಬೇಲ್ ಅನ್ನ ಕೂಡ ಮಂಜೂರು ಮಾಡುತ್ತೆ. ಎಲ್ಲರೂ ಒಬ್ಬರಾದ್ಮೇಲೆ ಒಬ್ರು ಬೇಲ್ ಸಿಗುತ್ತೆ ಮತ್ತು ಅವರ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಆದ್ರೆ darshan ರವರು ತೆಗೆದುಕೊಂಡಿರೋದು ಮೆಡಿಕಲ್ ಗ್ರೌಂಡ್ಸ್ ಮೇಲಿರೋ ಬ್ಯಾಕ್ ಪೇನ್ ಒಂದು ಸರ್ಜರಿ ಅಂತ. ಆದ್ರೆ ಯಾವುದೇ ರೀತಿಯ ಸರ್ಜರಿ ಮಾಡಿಸಿರೋದಿಲ್ಲ. ಬದಲಾಗಿ ಫಾರಿನ್ ಅಲ್ಲಿ ಓಡಾಡ್ಕೊಂಡಿರ್ತಾರೆ ಮತ್ತು ಅವರ ಕೆಲಸ ಕಾರ್ಯದಲ್ಲಿ ನಿರತರಾಗಿರ್ತಾರೆ. ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತಿರ್ತಾರೆ ಅನ್ನುವ ಮಾಹಿತಿ ಕೂಡ ಇತ್ತು. ಇನ್ನು ಈ ಮಧ್ಯದಲ್ಲಿ ರಾಜ್ಯ ಸರ್ಕಾರ ಹೈಕೋರ್ಟ್ ಜಾಮೀನು ತೀರ್ಪಿನ ಕುರಿತು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿತ್ತು, ಈ ತೀರ್ಪು ರದ್ದಾಗಬೇಕು ಅಂತ. ಆಗ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ ಮಾಡುತ್ತೆ, ಅಬ್ಸರ್ವೇಷನ್ ಅನ್ನ ಮಾಡುತ್ತೆ ಮತ್ತು darshanಗೆ ಬೇಲ್ನ ರದ್ದಿಗೆ ಒಂದು ಆದೇಶವನ್ನ ನೀಡುತ್ತೆ ಸುಪ್ರೀಂ ಕೋರ್ಟ್. ಇನ್ನು ಸುಪ್ರೀಂ ಕೋರ್ಟ್ ನೀಡಿದ ಆದೇಶಕ್ಕೆ ಕಾರಣಗಳು ಏನು, ಬೇಲ್ ರದ್ದಾಗೋದಕ್ಕೆ ಕಾರಣಗಳು ಏನು ಅಂತಂದ್ರೆ, renukaswamyದು ಕ್ರೂರ ಕೊಲೆ, ಇದೊಂದು ಕಿಡ್ನಾಪ್ ಮತ್ತು ಪ್ಲಾನ್ಡ್ ವ್ಯವಸ್ಥಿತ ಸಂಚು. ಇದು ಆಕಸ್ಮಿಕ ಕೊಲೆ ಅಲ್ಲ, ಆಕ್ಸಿಡೆಂಟಲ್ ಡೆತ್ ಅಲ್ಲ, ಆಕಸ್ಮಿಕವಾಗಿ ಹೊಡೆದಂತದ್ದಲ್ಲ, ಇದು ಪ್ಲಾನ್ ಮಾಡಿ ಬೇಕಂತಾನೆ ಕೊಲೆ ಮಾಡಿರುವಂತದ್ದು ಅಂತ ಸಾಕ್ಷಿಗಳಿವೆ. ಕೊಲೆಯ ಆಧಾರಿತ ಎಲ್ಲಾ ಸಾಕ್ಷಿಗಳು, ಎವಿಡೆನ್ಸ್ಗಳು ಸುಪ್ರೀಂ ಕೋರ್ಟ್ನ ಮುಂದೆ ಇಡಲಾಗುತ್ತೆ. darshanಗೆ ಜೈಲಿನಲ್ಲಿ ರಾಜಾತಿಥ್ಯವನ್ನ ಕೊಡಲಾಗುತ್ತೆ. ಯಾಕಂದ್ರೆ ಬಿಗ್ ಸೆಲೆಬ್ರಿಟಿ ಅಂತ ಹೇಳಿ ಅವರನ್ನ ಲಾನ್ ಮೇಲೆ ಕುತ್ಕೊಂಡು ಟೀ, ಸಿಗರೇಟ್ ಎಲ್ಲವನ್ನ ತೆಗೆದುಕೊಳ್ಳೋದಕ್ಕೆ ಬಿಡ್ತಾರೆ. ಈ ಒಂದು ಫೋಟೋ ಕೂಡ ವೈರಲ್ ಆಗಿರುತ್ತೆ. ರೌಡಿ ಶೀಟರ್ಗಳ ಜೊತೆ ಕೂತಿರ್ತಾರೆ. ಆ ಒಂದು ಕುರಿತಾಗಿ ಎರಡು ಕೇಸ್ಗಳು ಕೂಡ ಅವರ ಹೆಸರಿನಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಅದಾದ ಮೇಲೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಎತ್ತಿ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಲಾಗುತ್ತೆ darshan ಅವ್ರನ್ನ. ಇನ್ನು ಮೆಡಿಕಲ್ ಗ್ರೌಂಡ್ಸ್ ನ ಮೇಲೆ ಬೇಲನ್ನ ಪಡೆದಿರ್ತಾರೆ. ಆದ್ರೆ ಸರ್ಜರಿಯನ್ನೇ ಮಾಡಿಸ್ಕೊಂಡಿರಲ್ಲ darshan ರವರು. ಮತ್ತು darshan ರವರ ನಡವಳಿಕೆ ವಿಚಾರವಾಗಿ ಕೋರ್ಟ್ ಗಮನಕ್ಕೆ ಕೂಡ ತರಲಾಗುತ್ತೆ. ಯಾರ್ಯಾರು ಸಾಕ್ಷಿಗಳು ಅಂತ ವಿಚಾರಣೆ ಮಾಡಲಾಗಿತ್ತು. ಉದಾಹರಣೆಗೆ ಚಿಕ್ಕಣ್ಣ, ಈ ರೀತಿ ಹಲವಾರು ನಟರ ಜೊತೆಗೆ darshan ರವರು ಕಾಣಿಸ್ಕೊಂಡಿದ್ರು. ಇನ್ನು ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ವಿರುದ್ಧ ಬಹಳ ಗರಂ ಆಗ್ಬಿಡುತ್ತೆ. ಯಾಕಂದ್ರೆ ಬೇಲ್ ಕೊಟ್ರು ಅಂತ ಅನ್ನೋ ಒಂದು ವಿಷಯಕ್ಕಲ್ಲ, ಆದ್ರೆ ಹೈಕೋರ್ಟ್ ಅಬ್ಸರ್ವೇಷನ್ ಮಾಡಿರೋ ರೀತಿ ಸರಿ ಇಲ್ಲ, ಹೈಕೋರ್ಟ್ ಬೇಲ್ ಕೊಡುವ ನಿಟ್ಟಿನಲ್ಲಿ ತಪ್ಪು ಮಾಡಿದೆ. ಯಾಕಂದ್ರೆ ಹೈಕೋರ್ಟ್ ಪರೋಕ್ಷವಾಗಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿರುತ್ತೆ. ಏನಪ್ಪಾ ಅಂತಂದ್ರೆ ನಟ darshan ಬಂಧನಕ್ಕೆ ಕಾರಣವೇ ಇಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಮತ್ತು ಬಂಧನಕ್ಕೆ ಬಲವಾದ ಕಾರಣ ಆದ್ರೂ ಏನು ಅಂತ ಪ್ರಶ್ನೆ ಇರುತ್ತೆ.
ಈ ಹೈಕೋರ್ಟ್ನ ಎಲ್ಲಾ ಅಬ್ಸರ್ವೇಷನ್ ಮತ್ತು ಅವ್ರು ಮಾಡಿರುವಂತಹ ಎಲ್ಲಾ ತೀರ್ಪು ಎಲ್ಲವೂ ಕೂಡ ಇವೆಲ್ಲವನ್ನು ತರಾಟೆಗೆ ತೆಗೆದುಕೊಂಡಿರುತ್ತೆ ಸುಪ್ರೀಂ ಕೋರ್ಟ್. ಸಾಕ್ಷಿನೇ ಇಲ್ಲ ಅಂತ ಹೈಕೋರ್ಟ್ ತೀರ್ಪುಗಳನ್ನ ಕೊಟ್ಬಿಟ್ಟಿದೆ. ಹೇಗೆ ಇಷ್ಟೆಲ್ಲ ಸಾಕ್ಷಿ ಇರುವಂತಹ ನಿಟ್ಟಿನಲ್ಲಿ ನೀವು ಹೇಗೆ ತೀರ್ಪನ್ನ ಕೊಟ್ರಿ, ನೀವು ಮಾಡಿದ ತಪ್ಪು ಕೆಲಸವನ್ನ ನಾವು ಮಾಡೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಗರಂ ಆಗ್ಬಿಡುತ್ತೆ. ಈ ಒಂದು ಕೇಸ್ನ ಬಗ್ಗೆ ಹೈಕೋರ್ಟ್ ವಿವೇಚನೆ ಬಳಸಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಇಷ್ಟೆಲ್ಲ ಸಾಕ್ಷಿಗಳಿದ್ರು ಕೂಡ ಬೇಲನ್ನ ಹೇಗೆ ಮಂಜೂರು ಮಾಡಿದ್ರಿ ಅಂತ ಕೂಡ ಪ್ರಶ್ನೆಯನ್ನ ಮಾಡಿದೆ. ಇಷ್ಟೆಲ್ಲ ವಿಚಾರಗಳು ನಡೀತಾ ಇತ್ತು. ಇದರ ಬೆನ್ನಲ್ಲೇ ಎಲ್ಲರಿಗೂ ಕೂಡ ಒಂದು ಡೌಟ್ ಇತ್ತು, ಬೇಲ್ ಕ್ಯಾನ್ಸಲ್ ಆಗ್ಬಿಡುತ್ತಾ ಅಂತ. ಅದು ಹಾಗೆ ಆಗಿ ಹೋಯ್ತು. ಇವತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡೇ ಬಿಡ್ತು ಮತ್ತು ಬೇಲ್ ಕ್ಯಾನ್ಸಲ್ ಆಗೇ ಹೋಯ್ತು, ಎಲ್ಲರನ್ನ ಅರೆಸ್ಟ್ ಮಾಡಬೇಕು ಅಂತ ಕೂಡ ಹೇಳೇ ಬಿಡ್ತು. ನ್ಯಾಯಮೂರ್ತಿಗಳಾದ ಆರ್ ಮಹದೇವನ್ ಮತ್ತು ಪರ್ಡಿವಾಲಾ ದ್ವಿಸದಸ್ಯ ಪೀಠವಾದಂತಹ ಈ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರವನ್ನ ಉಲ್ಲೇಖವನ್ನ ಮಾಡ್ತಾರೆ. ಏನಪ್ಪಾ ಅಂತಂದ್ರೆ, ಹೈಕೋರ್ಟ್ dboss ಅಂದ್ರೆ ದರ್ಶನ್ಗೆ ಕೊಟ್ಟಿರುವಂತಹ ಬೇಲ್ನಲ್ಲಿ ಎಡವಟ್ಟು ಮಾಡಿದೆ. ಈ darshan ಅಂಡ್ ಗ್ಯಾಂಗ್ ಆರೋಪಿಗಳೇ ಅಲ್ಲ ಅಂತ ಅನ್ನುವಂಥ ರೀತಿಯಲ್ಲಿ ಪರೋಕ್ಷವಾಗಿ ವ್ಯಕ್ತಪಡಿಸಿದೆ ಹೈಕೋರ್ಟ್. ಇದು ಟ್ರಯಲ್ ಕೋರ್ಟ್ ಅಲ್ಲ, ಇದು ಹೈಕೋರ್ಟ್. ಆದ್ರೆ ಟ್ರಯಲ್ ಕೋರ್ಟ್ ಮಾಡುವಂತ ರೀತಿಯಲ್ಲಿ ಇವರು ಕೆಲಸವನ್ನ ಮಾಡಿದ್ದಾರೆ. ಜಡ್ಜ್ಮೆಂಟ್ ಅನ್ನ ನೀಡಿರೋದು ಸರಿಯಲ್ಲ. ಹೈಕೋರ್ಟ್ ಅನ್ನೋದು ಟ್ರಯಲ್ ಕೋರ್ಟ್ ಅಲ್ಲ, ಹೈಕೋರ್ಟ್ಗೆ ಒಂದು ಬೆಲೆ ಇದೆ, ಅದನ್ನ ತಪ್ಪಿ ಅವರು ಕೆಲಸವನ್ನ ಮಾಡಿದ್ದಾರೆ ಅಂತ ಕಟುವಾಗಿ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್. ಆತುರದ ಬದಲು ಸೂಕ್ಷ್ಮವಾಗಿ ಕೂಲಂಕುಷವಾಗಿ ಪರೀಕ್ಷಿಸಿ ನಂತರ ತೀರ್ಪನ್ನ ಕೊಡಬೇಕಿತ್ತು. ಮುಂದಿನ ದಿನಗಳಲ್ಲಿ ಫ್ಯೂಚರ್ನಲ್ಲಿ ಕೂಡ ಈ ರೀತಿ ತೀರ್ಪುಗಳನ್ನ ಕೊಡುವಾಗ ಯಾವುದೇ ರೀತಿಯಾದಂತಹ ಆತುರಗಳು ಬೇಡ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದೆ. ಮತ್ತು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ನಾವು ಕೊಟ್ಟಿರುವಂತಹ ತೀರ್ಪು ಲ್ಯಾಂಡ್ ಮಾರ್ಕ್ ತೀರ್ಪು, ಈ ಆದೇಶದ ಪ್ರತಿಯನ್ನ ಎಲ್ಲಾ ಹೈಕೋರ್ಟ್ಗಳಿಗೂ ಕೂಡ ರವಾನೆ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ಅಷ್ಟೇ ಅಲ್ಲದೆ ಜೈಲಿನ ಅಧಿಕಾರಿಗಳಿಗೂ ಕೂಡ ಇದನ್ನ ರವಾನೆ ಮಾಡಿ, ಯಾಕಂದ್ರೆ ಎಲ್ಲೂ ಕೂಡ ರಾಜಾತಿಥ್ಯವನ್ನ ಯಾರಿಗೂ ನೀಡುವಂತಿಲ್ಲ, ಕಾನೂನಿನ ಮುಂದೆ ಎಲ್ಲರೂ ಒಂದೇ, ಬಡವ ಶ್ರೀಮಂತ ಅನ್ನುವ ಯಾವುದೇ ತಾರತಮ್ಯವಿಲ್ಲ. ಇನ್ನು ಮೇಲೆ ಅವ್ರಿಗೆ ಆ ರೀತಿಯಾದಂತಹ ವಿ ಐ ಪಿ ಟ್ರೀಟ್ಮೆಂಟ್ನ ನಾವೇನಾದ್ರೂ ಕಂಡಲ್ಲಿ, ಎಲ್ಲಾದ್ರೂ ಫೋಟೋ ವೈರಲ್ ಆಗಿದ್ದೇ ಆದಲ್ಲಿ ರಾಜ್ಯ ಸರ್ಕಾರ ಮತ್ತು ಜೈಲ್ ಅಧಿಕಾರಿಗಳು ಎಲ್ಲರ ಮೇಲೂ ಕೂಡ ನಾವು ಕ್ರಮ ಕೈಗೊಳ್ತೀವಿ ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಇನ್ನು darshan ಅಂಡ್ ಗ್ಯಾಂಗ್ನ ಆಚೆ ಬಿಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಯಾಕೆ ಹೇಳ್ತಾ ಇದೆ ಅಂದ್ರೆ, ಸಾಕ್ಷಿಗಳ ಮೇಲೆ ಅವರು ದಿಕ್ಕು ತಪ್ಪಿಸಬಹುದು ಅನ್ನುವಂತ ಒಂದು ಸೂಕ್ಷ್ಮ ವಿಚಾರದಿಂದ ಸುಪ್ರೀಂ ಕೋರ್ಟ್ ಅವರುಗಳನ್ನ ಇನ್ನ ಸಾಕ್ಷಿಗಳ ಒಂದು ಟ್ರಯಲ್ ಮುಗಿಯೋವರೆಗೂ ಕೂಡ darshan ಅಂಡ್ ಗ್ಯಾಂಗ್ನ ಜೈಲು ವಾಸ ಮುಂದುವರಿಯುತ್ತೆ ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ಹಾಗಾಗಿ ದರ್ಶನ್ಗೆ ಸೆಷನ್ ಕೋರ್ಟ್ನ ಮುಂದೆ ಬಂದು ಸರೆಂಡರ್ ಆಗಬೇಕು ಅಂತ ಆದೇಶವನ್ನ ನೀಡಿತು. ಅದರ ಬೆನ್ನಲ್ಲೇ ಅವರ ಮನೆ ಹತ್ರನೇ ಇಬ್ಬರ ಪೊಲೀಸರ ನೇತೃತ್ವದಲ್ಲಿ darshan ರವರು ಅರೆಸ್ಟ್ ಆಗಿದ್ದಾರೆ. ಇನ್ನು ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಡೆವಿಲ್ ಸಿನಿಮಾ ಸಂಬಂಧಪಟ್ಟ ಹಾಗೆ ನಾಳೆ ಒಂದು ಸಾಂಗ್ ರಿಲೀಸ್ ಇತ್ತಂತೆ. ಇದರ ಬೆನ್ನಲ್ಲೇ ಈ ರೀತಿ ಆಗೋಯ್ತು.
ಇನ್ನು ಅವರಿಗೆ ಅವಕಾಶಗಳು ಕೂಡ ಜಾಸ್ತಿ ಬರ್ತಾ ಇಲ್ಲ darshan ರವರಿಗೆ. ಯಾಕಂದ್ರೆ ಈ ಒಂದು ಕೇಸ್ನಲ್ಲಿ ತಗಲಾಕೊಂಡಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಯಾರು ಕೂಡ ನಿರ್ಮಾಪಕರೇ ಆಗ್ಲಿ ಯಾವುದೇ ರೀತಿಯಾದಂತಹ ಅವಕಾಶಗಳು ಅವ್ರಿಗೆ ಕ್ಯೂನಲ್ಲಿ ನಿಲ್ತಾ ಇಲ್ಲ, ಯಾರು ಕೂಡ ಅವ್ರನ್ನ ಹುಡ್ಕೊಂಡು ಬಂದು ಕೆಲಸವನ್ನ ಕೊಡ್ತಾ ಇಲ್ಲ. ಸೊ ಈಗ ಏಳು ಆರೋಪಿಗಳು ಮಾತ್ರ ಅಲ್ಲ, ಇನ್ನಿತರ ಆರೋಪಿಗಳಿಗೂ ಕೂಡ ಡವಡವ ಶುರುವಾಗಿದೆ. ಒಟ್ಟು ಹದಿನೇಳು ಆರೋಪಿಗಳಿದ್ರು ಬಿಗಿನಿಂಗ್ ಅಲ್ಲಿ. ಅವ್ರಿಗೂ ಕೂಡ ಏನಾದ್ರೂ ನೋಟಿಸ್ ಬರ್ಬೋದಾ, ಅವ್ರನ್ನೂ ಕೂಡ ಅರೆಸ್ಟ್ ಮಾಡ್ಲಾಗುತ್ತಾ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಈಗಾಗಲೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಮ್ಯಾ ಮತ್ತು darshan ರವರ ಫ್ಯಾನ್ಸ್ ಮಧ್ಯೆ ಈ ರೀತಿ ಒಂದು ಘರ್ಷಣೆ ನಡೆದಿತ್ತು. ಅದ್ರ ಬಗ್ಗೆ ಇವತ್ತು ಸಿಕ್ಕಂತಹ ಸುಪ್ರೀಂ ಕೋರ್ಟ್ನ ತೀರ್ಪಿನ ಮೇರೆಗೆ ರಮ್ಯಾರವರು ಏನು ಪ್ರತಿಕ್ರಿಯೆ ನೀಡಿದ್ದಾರೆ ಅಂತಂದ್ರೆ, ನ್ಯಾಯಯುತವಾಗಿ ಪ್ರಕ್ರಿಯೆಯನ್ನು ಅನುಸರಿಸಿ, ನ್ಯಾಯ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಕೊಳ್ಳಿ, ಇದು ದೀರ್ಘ ಮತ್ತು ಕಠಿಣ, ಆದರೆ ಸುರಂಗದ ಕೊನೆಯಲ್ಲಿ ಬೆಳಕು ಇದೆ ಎಂಬ ನಂಬಿಕೆ ಇರಲಿ ಎಂದು ನಾನು ಇತರರಿಗೆ ಹೇಳುತ್ತೇನೆ. ಕಾನೂನನ್ನು ನಿಮ್ಮ ಕೈಗೆ ತೆಗೆದುಕೊಳ್ಬೇಡಿ, ನ್ಯಾಯ ಸಿಕ್ಕೇ ಸಿಗುತ್ತದೆ, ನಿಮ್ಮ ಪ್ರಜ್ಞೆಗೆ ನಿಷ್ಠರಾಗಿರಿ ಅಂತ ರಮ್ಯಾ ಕೋರಿದ್ದಾರೆ. ಇನ್ನು renukaswamy ಅವರ ಪತ್ನಿ ಇದರ ಬಗ್ಗೆ ಏನ್ ಮಾತನಾಡಿದ್ದಾರೆ ತಾವೇ ನೋಡಿ.
ಒಟ್ಟು ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಲಿ ಅಷ್ಟೇ ಕೇಳ್ಕೊಂಡು.
ಇನ್ನು renukaswamy ಪ್ರಕರಣಕ್ಕೆ ನಿಜವಾಗ್ಲೂ ನ್ಯಾಯ ಸಿಗುತ್ತಾ? ಹೌದು ಅನ್ನೋಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.